ಅದು ಹೆಂಗೆ ಮಾಡ. ಓಕೆ, ಫಸ್ಟ್ ಆಫ್ ಆಲ್ ಏನು ರೀಸನ್ ಇಲ್ಲ ಲೈವ್ ಬರೋದಕ್ಕೆ. ನಿಜ ಹೇಳಬೇಕಂದ್ರೆ ಆಲ್ಮೋಸ್ಟು ನಾವು ಲೈವಲ್ಲಿ ಬಂದು ಮಾತಾಡಿ ಒಂದು ವರ್ಷ ಆಗ್ತಾ ಬಂದು ಒಂದು ವರ್ಷ ಮುಗೀತು, ಒಂದು ವರ್ಷದ ಮೇಲಾಯಿತು. ಸೊ ಸುಮ್ಮನೆ ಬರೋಣ ಮಾತಾಡೋಣ ಅಂತ ಅನಿಸ್ತು ಅಲ್ವಾ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಯಾವುದಕ್ಕೂ ಗ್ಯಾರಂಟಿ ಇಲ್ಲ ಅಂತ ಅನ್ಸ್ಬಿಟ್ಟಿದೆ. ಸೊ ಯಾಕೋ ಅನಿಸ್ತು ನಿಮ್ಮ ಜೊತೆ ಎಲ್ಲ ಮಾತಾಡಬೇಕು ಅಂತ, ಅದಕ್ಕೆ ಮಾತಾಡ್ತಾ ಇರೋದು, ಬೇರೆ ಏನಲ್ಲ ಅಲ್ವಾ. ಇನ್ಮೇಲಿಂದ ನಾನು ಅದೇ ಅನ್ಕೊಂಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತೆರಡು ಹೊಸ ವರ್ಷಕ್ಕೆ ಏನಾದರೂ ಮನ್ಸಿಗೆ ಅನ್ಸಿದ್ರೆ ಅದನ್ನ ಮಾಡ್ಬಿಡ್ಬೇಕು, ತೀರಾ ಯೋಚನೆ ಮಾಡಬಾರ್ದು. ಅದಕ್ಕೆ ನನಗೆ ಅನಿಸ್ತು ಈ ಸತಿ ಇನ್ಸ್ಟಾಗ್ರಾಮ್ ಲೈವ್ ಮಾಡ್ಬೇಕಂತ ನನ್ಗೆ ಅನಿಸ್ತು. ಸೊ ಇಮಿಡಿಯೇಟ್ಲಿ ಮಾಡ್ಬಿಟ್ಟೆ, ಸಿಂಪಲ್. ಹಾಯ್ ಪಿಂಕಿ, ಎಲ್ರು ಪಿಂಕಿಗೆ ಹಾಯ್ ಹೇಳಿ. Sorry Priyanka, Pinky hi. Jyothi, oh god, Jyothi same question, ಮದುವೆ ಯಾವಾಗ? ಮದುವೆ ಆದ್ಮೇಲೆ ಕೇಳ್ತೀರಾ ಮಗು ಯಾವಾಗ? ಮಗು ಆದ್ಮೇಲೆ ಕೇಳ್ತೀರಾ ಮೊದ್ಲು ಮಗು ಸ್ಕೂಲ್ಗೆ ಯಾವಾಗ ಹಾಕ್ತೀರಾ? ಆಮೇಲೆ ನನ್ನ ಮಕ್ಳ ಹತ್ರ ಕೇಳ್ತೀರಾ ನಿಮ್ಮ ಮದ್ವೆ ಯಾವಾಗ? ಸಾರಿ, ಅದಕ್ಕೂ ಮುಂಚೆ ನನ್ನ ಹತ್ರ ಕೇಳ್ತೀರಾ ಮೊಮ್ಮಕ್ಳು ಯಾವಾಗ? ಸೊ ಪ್ರಶ್ನೆಗಳು ಮುಗಿಯೋದೇ ಇಲ್ಲ. ಆದ್ರೆ ಒಬ್ಬೊಬ್ರ ಜೀವನದಲ್ಲಿ ಉತ್ತರ ಯಾವ ಟೈಮಿಗೆ ಬರಬೇಕೋ ಅದು ಆ ಟೈಮ್ಗೆನೆ ಬರುತ್ತೆ ಅಲ್ವಾ. ಸೊ ಪ್ಲೀಸ್ ನಿಮ್ಮ ಮದ್ವೆ ಗಿದ್ವೆ ಅದೆಲ್ಲ ಬಿಟ್ಬಿಟ್ಟು ಬೇರೆ ಏನಾದರೂ ಮಾತಾಡೋಣ. ಹಾ, ಏನಾದರೂ ಸ್ವಲ್ಪ ಚೆನ್ನಾಗಿರೋ, ಒಳ್ಳೆ ಈ ವರ್ಷದ ಹೊಸದಾಗಿರುವಂತಹ, ಖುಷಿ ಖುಷಿಯಾಗಿರುವಂತಹ, ನಗ್ನಾಗ್ತಾ ಇರುವಂತಹ, ಸಂತೋಷ ಪಡುವಂಥ ಪ್ರಶ್ನೆ ಏನಾದರೂ ಕೇಳಿ. ಹ್ಮ್ ಹಾ, ಟೀ ಆಯ್ತು, ಕಾಫಿ ಆಯ್ತು, ಊಟ ಆಯ್ತು, ಎಲ್ಲ ಆಯ್ತು, ಟೀ ಆಯ್ತು. ಆಮೇಲೆ ಹ್ಮ್ ಯಾರು ಹೇಳ್ತಾರೆ, ಭುವನ್ ಹೇಳ್ತಾ ಇದ್ದಾರೆ ಏಜ್ ಆಯ್ತು ಅಂತ ಹೇಳ್ಬಿಟ್ಟು. ಭುವನ್, ಏಜ್ ನಿಮ್ಗೂ ಆಗಿರುತ್ತೆ, ಆಗತ್ತೆ. ನೀವು ಒಂದಿನ ತಾತ ಆಗ್ತೀರಾ, ಆ ನಿಮ್ಮ ಅಮ್ಮನೂ ಒಂದಿನ ಅಜ್ಜಿ ಆಗ್ತಾರೆ, ನಿಮ್ಮ ತಂಗಿನೂ ಒಂದಿನ ಅಜ್ಜಿ ಆಗ್ತಾರೆ, ನಿಮ್ಮ ತಾತನೂ ಒಬ್ ಒಂದಿನ, ತಾತ ಆಲ್ರೆಡಿ ಅಜ್ಜ ತಾತ ಆಗಿರ್ತಾರೆ, ನೀವು ಒಂದಿನ ತಾತ ಆಗ್ತೀರಾ. ಏಜ್ ಎಲ್ರಿಗೂ ಆಗುತ್ತೆ, ಓಕೆನಾ? ನಾವೆಲ್ಲ ಯಾರು ದೇವಲೋಕದಿಂದ ಅಮೃತ ಕುಡ್ಕೊಂಡು ಬಂದ್ಬಿಟ್ಟು ಸದಾ ಯಂಗ್ ಆಗಿರ್ತೀವಿ ಅಂತ ಇರೋದಕ್ಕಾಗಲ್ಲ. ಬಟ್ I think ಅದನ್ನ ನೀವು ರೆಸ್ಪೆಕ್ಟ್ ಮಾಡ್ಬೇಕಲ್ವಾ? ಗುಡ್. ನಂಗಾಗೋ ಏಜು ನಿಮಗೂ ಆಗುತ್ತೆ, ಇನ್ಫ್ಯಾಕ್ಟ್ ಸ್ವಲ್ಪ ಜಾಸ್ತಿ.